Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಪ್ರೊಫೆಸರ್ L.S ಶೇಷಗಿರಿ ರಾವ್ ಅವರ ಕಲಾಂ ಅವರಿಗೆ ಮಕ್ಕಳ ಪ್ರಶ್ನೆಗಳು ಈ ಕೃತಿಯ ಕುರಿತಾದ ವಿಮರ್ಶೆಯ ಮೊದಲ ಭಾಗ. ಪ್ರಸ್ತುತಿ doctor C K Manjunath.
L S ಶೇಷಗಿರಿರಾಯರ್ನ L S S ಅಂತಲೇ ಕರೀತಾ ಇದ್ವಿ ನಾವು. ಇಡೀ ಜಗತ್ತಿಗೆ ಚಿರಪರಿಚಿತರಾಗಿರ್ತಕ್ಕಂಥವರು, ಈ ಒಳ್ಳೆಯ ಇಂಗ್ಲೀಷ್ ಪ್ರಾಧ್ಯಾಪಕರು. ನವೋದಯ ಸಾಹಿತ್ಯ ಘಟ್ಟದಿಂದ ಇತ್ತೀಚಿನ ದಲಿತ ಬಂಡಾಯ ಸಾಹಿತ್ಯದವರೆಗೂ ಕಣ್ಹಾಯಿಸಿದ್ರೆ ಗೋಚರಿಸುವ ಒಂದು ಮುಖ್ಯವಾದಂಥ ಅಂಶ ಅಂದರೆ, ಇವರು ಇಂಗ್ಲೀಷ್ ಪ್ರಾಧ್ಯಾಪಕರಾಗಿದ್ಕೊಂಡು ಕೂಡ ಕನ್ನಡ ಸಾಹಿತ್ಯದ ಬಗ್ಗೆ ಅಗಾಧವಾದಂಥ ಕೊಡುಗೆ ನೀಡಿರ್ತಕ್ಕಂಥ ಒಂದು ದೀರ್ಘ ಪರಂಪರೆಯಿಂದ ಬಂದವರು. ಕಾರಣ ಇಷ್ಟೇ, ಎಲ್ ಎಸ್ ಎಸ್ಗೆ ಬಿ ಎಂ ಶ್ರೀ ಅನ್ನುವಂಥ ಗುರುಗಳ ಡೈರೆಕ್ಟ್ ಆಶೀರ್ವಾದ ಇತ್ತು. ಅವರ ನೇರ ಶಿಷ್ಯರಾಗಿದ್ದರಿಂದ ಅವರದೇ ಬರಹದ ರೀತಿಯಲ್ಲಿ ಒಬ್ಬ ಭಾರತೀಯ ಬರಹಗಾರ ಇಂಗ್ಲೀಷ್ ಮತ್ತು ಕನ್ನಡ ಸಾಹಿತ್ಯವನ್ನು ಯಾವ ಎತ್ತರದಲ್ಲಿ ಪ್ರೆಸೆಂಟ್ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ಚಿತ್ರಣವನ್ನು ನಮಗೆ ಕಲ್ಪಿಸಿಕೊಟ್ಟವಂಥವರು ಎಲ್ ಎಸ್ ಎಸ್. ಇಂಗ್ಲೀಷ್ ಸಾಹಿತ್ಯ ಚರಿತ್ರೆ ಕೃತಿಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿಯ ಹಲವಾರು ಪ್ರಶಸ್ತಿಗಳು ಇವರ ಮುಡಿಗೇರಿದೆ. ನಮ್ಮೊಂದಿಗೆ ಇಲ್ಲದೇ ಇರ್ತಕ್ಕಂಥ ಎಲ್ ಎಸ್ ಎಸ್ ಕೊಟ್ಟಿರ್ತಕ್ಕಂಥ ಈ ಪುಸ್ತಕ ಬಹಳ ಸೊಗಸಾದಂಥದ್ದು. ನಮಗೆ ಗೊತ್ತಿದೆ ಡಾಕ್ಟರ್ ಕಲಾಂ ಎಂಥ ಒಂದು ವ್ಯಕ್ತಿ ಅಂತ. ಅವರು ಬರೀ ವ್ಯಕ್ತಿಯಲ್ಲ, ಶಕ್ತಿಯಾಗಿದ್ದರು ಅನ್ನುವಂಥದ್ದು ಈ ಪುಸ್ತಕದ ಮೂಲಕ ನಮಗೆ ಪರಿಚಯ ಆಗುತ್ತೆ. ಅದರ ಜೊತೆಗೆ ಮಕ್ಕಳ ಮೇಲಿದ್ದಂಥ ಕಾಳಜಿ, ಮಕ್ಕಳು ಪ್ರಶ್ನಿಸ್ತಾ ಇದ್ದಂಥ ಪ್ರಶ್ನೆಗಳಿಗೆ ಒಬ್ಬ ಅತ್ಯುನ್ನತ ಹುದ್ದೆಯಲ್ಲಿದ್ದಂಥ ರಾಷ್ಟ್ರಪತಿಗಳು ಹೇಗೆ ಉತ್ತರಿಸ್ತಾ ಇದ್ರು, ಯಾವ ರೀತಿ ಭಾರತದ ದೃಷ್ಟಿಕೋನ ಇವರ ಮನಸ್ಸಿನಲ್ಲಿ ಅಡಗಿತ್ತು, ಈ ಎಲ್ಲದರ ಒಂದು ಕಿರುಪರಿಚಯ ನಮಗೆ ಈ ಪುಸ್ತಕದಲ್ಲಾಗುತ್ತೆ. ಬಹಳ ಸಣ್ಣದಾದಂಥ ಪುಸ್ತಕ, ಆದರೆ ಸಾಕಷ್ಟು ವಿವರಗಳನ್ನು ಹೊಂದಿರತಕ್ಕಂಥ ಪುಸ್ತಕ ಡಾಕ್ಟರ್ ಕಲಾಮರ ಬಗ್ಗೆ. ಇದರಲ್ಲಿ ಆರು ವಿಭಾಗಗಳಿದೆ. ಒಂದು ಶಿಕ್ಷಣ, ವಿಜ್ಞಾನ, ಮಕ್ಕಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು, ರಾಷ್ಟ್ರ, ಆಧ್ಯಾತ್ಮಿಕತೆ ಮತ್ತು ಸಾಮಾನ್ಯ ವಿಷಯಗಳು. ಈ ಎಲ್ಲ ವಿಷಯಗಳನ್ನು ನಾವು ನೋಡುವಾಗ ಕಲಾಮರ ದೃಷ್ಟಿಕೋನ, ಆದರ್ಶ ಮತ್ತು ಗುರಿ ಯಾವ ರೀತಿಯಲ್ಲಿತ್ತು ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳೋದಕ್ಕೆ ಸರಿಯಾಗುತ್ತೆ. ಚಾಚಾ ನೆಹರು ಅವರನ್ನು ನಾವೆಲ್ಲರೂ ಬಹಳ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಶ್ರೇಷ್ಠವಾದಂಥ ಪ್ರಧಾನಿ ಅಂತ ನಾವು ಪರಿಚಯಿಸ್ತಾ ಇದ್ವಿ. ಆದರೆ ಕಲಾಮರನ್ನು ಒಬ್ಬ ನೆಚ್ಚಿನ ನಾಯಕ ಅಂತ, ಮಕ್ಕಳ ರಾಷ್ಟ್ರಪತಿ ಅಂತ ಹೇಳಿಸ್ಕೊಂಡವರು, ಪೀಪಲ್ಸ್ ಪ್ರೆಸಿಡೆಂಟ್ ಅಂತ, ಎ ಮಿಸೈಲ್ ಮ್ಯಾನ್ ಅನ್ನತಕ್ಕಂಥ ವರ್ಣನೆ ನಾನಾ ರೀತಿಯಲ್ಲಿದ್ದರೂ ಕೂಡ ಒಬ್ಬ ಶ್ರೇಷ್ಠ ಜೀವಿ ಅನ್ನುವಂಥ ಪರಿಚಯ ನಮಗಿಲ್ಲ ಆಗುತ್ತೆ. ಮಕ್ಕಳ ಭವಿಷ್ಯ ಹೇಗಿರಬೇಕು, ಮಕ್ಕಳನ್ನು ಬೆಳೆಸುವುದರಲ್ಲಿ ನಾವು ಏನೇನು ಸಂಪರ್ಕಗಳನ್ನು ಅಳವಡಿಸ್ಕೋಬೇಕು, ಅವರ ಭವಿಷ್ಯದ ಚಿಂತನೆಗಳನ್ನು ನಾವು ರೂಪಿಸೋದು ಹೇಗೆ, ಈ ಎಲ್ಲ ಪ್ರಶ್ನೆಗಳನ್ನು ಹಲವಾರು ಗಂಟೆಗಳು ಸಂಶೋಧನೆಗಳ ಮೂಲಕ ಪರಿಶೀಲಿಸಿ ಆ ಎಲ್ಲ ಪ್ರಶ್ನೆಗಳಿಗೆ ಬಹಳ ಸರಳವಾದಂಥ ಉತ್ತರಗಳನ್ನು ಈ ಪುಸ್ತಕದಲ್ಲಿ ಅವರು ನೀಡಿರ್ತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಸುಮಾರು ಮಾಡಿರ್ತಕ್ಕಂಥ ಭಾಷಣಗಳ ಒಳನೋಟಗಳ ಒಂದು ಸಣ್ಣ ಕಿರು ನೋಟದ ಮಾರ್ಗದರ್ಶನ ನಮಗಿಲ್ಲಿ ಸಿಗತ್ತೆ. ಎಷ್ಟೋ ಜನ ಇವರನ್ನು ಕಾಲೇಜು ವಾರ್ಷಿಕೋತ್ಸವಗಳಿಗೆ ಅವರು ಸೆವೆನ್ ಇಯರ್ಸ್ ಏನು ಮಾಡ್ತಾ ಇದ್ರು ಅದಕ್ಕೆ ಇದಕ್ಕೆ ರಾಷ್ಟ್ರಪತಿಗಳ ಸಂದೇಶ ಬೇಕು ಅಂತ ಹೇಳಿ ಪ್ರಶ್ನೆಗಳನ್ನು ರಾಷ್ಟ್ರಪತಿಗಳಿಗೆ ಕಳಿಸ್ಕೊಟ್ಟಾಗ ಆ ಎಲ್ಲಕ್ಕೂ ವಿನಮ್ರವಾಗಿ ಉತ್ತರಿಸಿರ್ತಕ್ಕಂಥ ಸಾಕಷ್ಟು ನಿದರ್ಶನಗಳನ್ನು ಈ ಪುಸ್ತಕದಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಪ್ರೊಫೆಸರ್ L.S ಶೇಷಗಿರಿ ರಾವ್ ಅವರ ಕಲಾಂ ಅವರಿಗೆ ಮಕ್ಕಳ ಪ್ರಶ್ನೆಗಳು ಈ ಕೃತಿಯ ಕುರಿತಾದ ವಿಮರ್ಶೆಯ ಮೊದಲ ಭಾಗ. ಪ್ರಸ್ತುತಿ ಡಾಕ್ಟರ್ C K ಮಂಜುನಾಥ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.